ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ದುಡಿದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥವ್ರು ಈ ಪುಟ್ಟ ಉಪಾಯನ ನೀವು ಮಾಡ್ಕೊಬೋದು. ಸಾಲದ ಸಮಸ್ಯೆ ಇರೋರು, ಹಣಕಾಸಿನ ಸಮಸ್ಯೆ ಇರೋರು ಯಾರೇ ಇದ್ದರೂ ಈ ಪುಟ್ಟ ಪ್ರಯೋಗನ ಮಾಡ್ಕೊಬೋದು. ಅದರಲ್ಲೂ 9 ಶುಕ್ರವಾರಗಳು ನಿರಂತರವಾಗಿ ನಾನು ಹೇಳೋವಂಥ ಈ ಪುಟ್ಟ ಉಪಾಯನ ಪ್ರತಿ ಶುಕ್ರವಾರದ ಸಮಯದಲ್ಲಿ ಯಾರ ಮನೆಯಲ್ಲಿ ಮಾಡ್ಕೊತಾರೋ ಅವರ ಮನೆಯಲ್ಲಿ ಯಾವುದೇ ರೀತಿಯ ಸಾಲದ ಸಮಸ್ಯೆ ಇರ್ಬೋದು, ದುಡ್ಡು ಕಾಸಿಗೆ ನಮ್ಮ ಮನೆಯಲ್ಲಿ 1 ರೂಪಾಯಿ ಕೂಡ ದುಡ್ಡಿಲ್ಲ, ಯಾವುದೋ ಒಂದು ರೂಪದಲ್ಲಿ ನಮ್ಮ ಮನೆಯಲ್ಲಿ ದುಡ್ಡು ಬಂದು ಸೇರಬೇಕು ಅಂತ ಬಯಸೋವಂಥವ್ರು, ಅಥವಾ ನೀವು ಮಾಡುವಂಥ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು, ದುಡ್ಡು ಕಾಸು ನಮ್ಮ ಮನೆಗೆ ಯಾವುದೋ ಒಂದು ರೂಪದಲ್ಲಿ ಸೇರ್ತಾ ಹೋಗಬೇಕು ಅಂತ ಬಯಸೋವಂಥವ್ರು ಏನು ಮಾಡ್ಬೋದು ಅಂತ ಅಂದರೆ, ಉಪ್ಪಿನ ಜಾಡಿಯಲ್ಲಿ ನಾನು ಹೇಳೋ ಅಂಥ ವಸ್ತುಗಳನ್ನು ನೀವು ಬಚ್ಚಿಡೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಯಾವಾಗ ಮಹಾಲಕ್ಷ್ಮಿ, ಸ್ಥಿರ ಮಹಾಲಕ್ಷ್ಮಿ, ಶಾಶ್ವತವಾಗಿರೋಂಥ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಗುಪ್ತವಾಗಿ ನಾವು ಪೂಜೆ ಮಾಡ್ತೀವೋ ಅಥವಾ ಗುಪ್ತವಾಗಿ ವಸ್ತುಗಳನ್ನು ನಾವು ಇಟ್ಟು ಪೂಜಿಸ್ತೀವೋ ಆಗ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ಋಣಬಾಧೆಗಳಿದ್ದರೆ, ಪಿತೃದೋಷಗಳಿದ್ದರೆ, ಕೆಟ್ಟ ಕಣ್ಣು ದೃಷ್ಟಿಗಳಿದ್ದರೆ, ವಾಮಾಚಾರದ ಪ್ರಯೋಗಗಳಿದ್ದರೆ ಅದೆಲ್ಲ ಮನೆಯಿಂದ ಹೋಗಬೇಕು ಅಂದಾಗ ನಮ್ಮ ಮನೆಯಲ್ಲಿ ಈ ನಾನು ಹೇಳೋ ಅಂಥ ಈ ಪುಟ್ಟ ತಂತ್ರ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಯಾವಾಗಲೂ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಯಾವ ರೀತಿ ಮಾಡ್ಕೊಬೋದು ಅಂತ ಅಂದರೆ, ಒಂದು ಪಿಂಗಾಣಿಯ ಉಪ್ಪಿನ ಭರಣಿನ ನೀವು ತಗೊಬೇಕಾಗುತ್ತೆ. ಪಿಂಗಾಣಿದ ವಸ್ತುನ ನೀವು ತಗೊಂಡಾದ್ಮೇಲೆ ಆ ಉಪ್ಪಿನ ಜಾರಡಿನ ತಗೊಂಡು ಅದ್ರ ಒಳಗಡೆ ಮುಕ್ಕಾಲು ಭಾಗ ನೀವು ಉಪ್ಪನ್ನು ಸುರಿಬೇಕಾಗತ್ತೆ. ಆ ಉಪ್ಪನ್ನು ಸುರಿದ ನಂತರ ಒಂದು ವೀಳ್ಯದೆಲೆ ತೊಗೊಬೇಕಾಗುತ್ತೆ, ಒಂದು ಬಟ್ಲಡಿಕೆ ತೊಗೊಬೇಕಾಗುತ್ತೆ, 5 ರೂಪಾಯಿ ನಾಣ್ಯ ಅಥವಾ ಒಂದು 10 ರೂಪಾಯಿ ನಾಣ್ಯನ ನೀವು ತೊಗೊಬೇಕಾಗತ್ತೆ. ಅದನ್ನು ನೀವು ತಗೊಂಡು ಆ ಉಪ್ಪಿನ ಮಧ್ಯದಲ್ಲಿ ಆ ತಾಂಬೂಲದ ಸಮೇತ ಮತ್ತು ದಕ್ಷಿಣೆಯ ಸಮೇತ ನೀವು ಈ ವಸ್ತುಗಳನ್ನು ನೀವು ಉಪ್ಪಿನ ಜರಡಿಯಲ್ಲಿ ಮುಚ್ಚಿಡೋ ಅಂಥದ್ದನ್ನು ಮಾಡಿದಾಗ ಸ್ಥಿರ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸೋ ಅಂಥದ್ದು ಆಗುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇನೆ ಮಹಾಲಕ್ಷ್ಮಿ ಗುಪ್ತವಾಗಿರುವಂಥ ಜಾಗದಲ್ಲಿ ನೆಲೆಸೋದಕ್ಕೆ ಸಹಾಯ ಅಂದರೆ ಇಷ್ಟಪಡ್ತಾರೆ. ಅದರಲ್ಲೂ ನಾವು ಉಪ್ಪನ್ನ ಮಹಾಲಕ್ಷ್ಮಿ ಅಂತ ಕರಿತೀವಿ. ಆ ಮಹಾಲಕ್ಷ್ಮಿಗೆ ನಾವು ದಕ್ಷಿಣೆನ ಕೊಟ್ಟು ತಾಂಬೂಲದ ಸಮೇತ ದಕ್ಷಿಣೆನ ಇಟ್ಟು ನಾವು ಅದನ್ನು ಪ್ರೀತಿಯಿಂದ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಅಥವಾ ಅಡುಗೆಗೆ ನಾವು ಆ ಉಪ್ಪನ್ನು ಉಪಯೋಗಿಸೋದ್ರಿಂದ ಅಥವಾ ಅದು ಗುಪ್ತವಾಗಿ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವಾಗಲೂ ಸ್ಥಿರವಾದ ಮಹಾಲಕ್ಷ್ಮಿ ನೆಲೆಸೋದಕ್ಕೆ ಕಾರಣ ಆಗುತ್ತೆ. ಅದರಲ್ಲೂ ನೀವು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪನ್ನು ನೀವು ತುಂಬಿಡೋ ಅಂಥದ್ದನ್ನು ಮಾಡಬಾರ್ದು. ಪಿಂಗಾಣಿಯ ಆ ಡಬ್ಬದಲ್ಲಿ ಮಾತ್ರ ನೀವು ಪಿಂಗಾಣಿ ಜಾಡ್ ಅಂತ ಬರುತ್ತಲ್ಲ, ಅದ್ರ ಒಳಗಡೆ ಮುಕ್ಕಾಲು ಭಾಗ ನೀವು ಉಪ್ಪನ್ನು ತುಂಬಿ ಅದರ ಮೇಲೆ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿ ಮುಚ್ಚಿಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಆ ಉಪ್ಪನ್ನು ನೀವು ಪ್ರತಿದಿನ ಅಡುಗೆಗೆ ಉಪಯೋಗಿಸೋ ಅಂಥದ್ದನ್ನು ಮಾಡ್ಬೋದು. ಅದಾದಮೇಲೆ ಈ ಶುಕ್ರವಾರ ನೀವು ನಾನು ಹೇಳಿದಂತಹ ಆ ಬಟ್ಲಡಿಕೆ ಮತ್ತು ವಿಳೆದೆಲೆ ಮತ್ತು ದಕ್ಷಿಣೆಗೆ ಇಟ್ಟಿರೋಂಥ ದುಡ್ಡನ್ನು ನೀವು ಪ್ರತಿ ಶುಕ್ರವಾರ ಬದಲಾಯಿಸುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಮನೇಲಿ ಯಾವುದೇ ರೀತಿಯ ದೋಷಗಳಿದ್ದರೆ ಅಥವಾ ನಮ್ಮ ಮನೇಲಿ ಕೆಟ್ಟ ದೃಷ್ಟಿ ಆಗಿದ್ದರೆ, ಕಣ್ಣು ದೃಷ್ಟಿ ಇದ್ದರೆ, ಯಾವುದೇ ಇದ್ದರೂ ಅದೆಲ್ಲ ಪ್ರತಿ ಶುಕ್ರವಾರ ನೀವು ಮಾಡೋದ್ರಿಂದ ಅದು ದಿನ ದಿನ ಕ್ರಮೇಣ ಕಡಿಮೆ ಆಗುತ್ತಾ ಬರುತ್ತೆ. ಅದು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣ ಕೈಗೂಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ನೀವು ಕೊನೆ ಪಕ್ಷ 9 ಶುಕ್ರವಾರಗಳು ಮಾಡ್ಕೊಬೇಕಾಗುತ್ತೆ ನಿರಂತರವಾಗಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.